ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ವರಾಹ ಜಯಂತಿ 2025ರ ಶುಭ ಮುಹೂರ್ತ, ಪೂಜೆ ವಿಧಾನ, ವರಾಹ ಅವತಾರದ ಕತೆ. ಬ್ರಹ್ಮಾಂಡದಲ್ಲಿ ಅಧರ್ಮವು ಹೆಚ್ಚಾದಾಗ, ಅಧರ್ಮವೆನ್ನುವುದು ಅಧರ್ಮವನ್ನು ಮೆಟ್ಟಿ ನಿಲ್ಲಲು ಪ್ರಯತ್ನಿಸಿದಾಗ ಶ್ರೀಹರಿಯು ವಿಷ್ಣು ಹೊಸ ಅವತಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಧರ್ಮವನ್ನು ಮತ್ತೆ ಸ್ಥಾಪಿಸ್ತಾನೆ. ಈಗಾಗಲೇ ವಿಷ್ಣುದೇವನು ಲೋಕ ಕಲ್ಯಾಣಾರ್ಥವಾಗಿ ಧರ್ಮದ ರಕ್ಷಣೆಗಾಗಿ 24 ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾನೆ. ವಿಷ್ಣು ತೆಗೆದುಕೊಂಡ ಪ್ರತಿಯೊಂದು ಅವತಾರವು ಅದರದ್ದೇ ಆದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ವಿಷ್ಣುದೇವನು ತೆಗೆದುಕೊಂಡ ಅಂತಹ ಅವತಾರಗಳಲ್ಲಿ ವರಹ ಅವತಾರವು ಕೂಡ ಒಂದಾಗಿದೆ. ವರಹ ಅವತಾರವನ್ನು ವಿಷ್ಣುದೇವನು ತೆಗೆದುಕೊಳ್ಳಲು ಕಾರಣವೇನು? ವರಹ ಜಯಂತಿಯನ್ನು ಆಚರಿಸುವ ವಿಧಾನ ಹೇಗೆ ಎಂಬುದು ಇಲ್ಲಿದೆ ಸಂಪೂರ್ಣವಾದ ಮಾಹಿತಿ. ಒಂದನೇದಾಗಿ 2025ರ ವರಹ ಜಯಂತಿ ಯಾವಾಗ? ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ವರಹ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ವರಹ ಜಯಂತಿಯನ್ನು ಆಗಸ್ಟ್ 25ರಂದು ಸೋಮವಾರದ ದಿನ ಆಚರಿಸಲಾಗುತ್ತದೆ. ಈ ಶುಭ ದಿನದಂದು ಪೂಜೆಯನ್ನು ಮಧ್ಯಾಹ್ನ 1:40ರಿಂದ ಪ್ರಾರಂಭಿಸಲಾಗುವುದು ಮತ್ತು ಸಂಜೆ 4:15ಕ್ಕೆ ಮುಕ್ತಾಯಗೊಳಿಸಲಾಗುವುದು. ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ಶುಭ ದಿನದಂದು ವಿಷ್ಣುದೇವನು ವರಹ ಅವತಾರವನ್ನು ತೆಗೆದುಕೊಂಡು ರಾಕ್ಷಸ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದನೆಂದು ಹೇಳಲಾಗುತ್ತದೆ. ಎರಡನೆಯದಾಗಿ ವರಹಾದೇವನ ಪರಿಚಯ. ವಿಷ್ಣುದೇವನು ತೆಗೆದುಕೊಂಡ 24 ಅವತಾರಗಳಲ್ಲಿ ವರಹನು ಮೂರನೇ ಅವತಾರವಾಗಿದ್ದಾನೆ. ವರಹನನ್ನು ರಕ್ಷಕನೆಂದು ಕರೆಯಲಾಗುತ್ತದೆ. ಈ ಅವತಾರದ ಮೂಲಕ ವಿಷ್ಣುದೇವನು ಮೊದಲ ಬಾರಿಗೆ ಮಾನವ ಅವತಾರದಲ್ಲಿ ಭೂಮಿಯ ಮೇಲೆ ಕಾಣಿಸಿಕೊಂಡನು ಎನ್ನುವ ಧಾರ್ಮಿಕ ನಂಬಿಕೆ ಇದೆ. ವರಹ ಎಂಬುದು ಶುಕ್ರನಾಗಿದ್ದಾನೆ. ಈ ಶುಕ್ರನು ಹಂದಿಯ ರೂಪವಾಗಿದೆ. ವಿಷ್ಣುದೇವನು ವರಹ ಅವತಾರದಲ್ಲಿ ಅರ್ಧ ಹಂದಿಯ ರೂಪದಲ್ಲಿ ಹಾಗೂ ಅರ್ಧ ಮಾನವನ ರೂಪದಲ್ಲಿ ಕಾಣಿಸಿಕೊಂಡಿದ್ದಾನೆ.
ವರಹ ರೂಪದಲ್ಲಿ ವಿಷ್ಣುವಿನ ಮುಖವು ಹಂದಿಯ ರೂಪದಲ್ಲಿ ಮತ್ತು ದೇಹವು ಮಾನವ ರೂಪದಲ್ಲಿರುತ್ತದೆ. ಅವನ ಉದ್ದ ಮತ್ತು ಹೊಳೆಯುವ ಹಲ್ಲುಗಳು ಸಮುದ್ರದಿಂದ ಭೂಮಿಯನ್ನು ಎತ್ತುವ ಶಕ್ತಿಯನ್ನು ಹೊಂದಿರುತ್ತದೆ ಮತ್ತು ಅವನು ಆಗಾಗ್ಗೆ ತನ್ನ ಕೈಯಲ್ಲಿ ಕತ್ತಿ ಅಥವಾ ಈಟೆಯಂತಹ ಆಯುಧಗಳನ್ನು ಹಿಡಿದಿರುತ್ತಾನೆ. ಇದು ಯೋಧನ ರೂಪವನ್ನು ಸೂಚಿಸುತ್ತದೆ. ಇದನ್ನು ವಿಷ್ಣುವಿನ ಅತ್ಯಂತ ವಿಶಿಷ್ಟ ಅವತಾರವೆಂದು ಪರಿಗಣಿಸಲಾಗಿದೆ. ವರಹ ಜಯಂತಿಯ ದಿನದಂದು ಭಗವಾನ್ ವರಾಹನನ್ನು ಪೂಜಿಸುವುದರಿಂದ ಮತ್ತು ಸ್ತುತಿಸುವ ಮೂಲಕ ಸಂತೋಷ ಮತ್ತು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾರೆ. ಇದು ನಿಮ್ಮನ್ನು ಶತ್ರುಗಳಿಂದ ರಕ್ಷಿಸುತ್ತದೆ. ಮೂರನೆಯದಾಗಿ, ವಿಷ್ಣುದೇವನು ವರಹ ಅವತಾರವನ್ನೇಕೆ ತೆಗೆದುಕೊಂಡನು? ದಂತಕಥೆಯ ಪ್ರಕಾರ, ಒಮ್ಮೆ ಹಿರಣ್ಯಕಶಿಪುವಿನ ಸಹೋದರನಾದ ಹಿರಣ್ಯಾಕ್ಷ ಎಂಬ ರಾಕ್ಷಸನು ಭೂಮಿಯನ್ನು ಅಪಹರಿಸಿ ಅದನ್ನು ನರಕಕ್ಕೆ ಕೊಂಡೊಯ್ದನು. ನಂತರ ವಿಷ್ಣುದೇವನು ಭೂಮಿಯನ್ನು ರಕ್ಷಿಸುವುದಕ್ಕಾಗಿ ವರಾಹ ಅವತಾರದಲ್ಲಿ ಕಾಣಿಸಿಕೊಂಡನು. ಭಗವಾನ್ ವಿಷ್ಣುವಿನ ಈ ರೂಪವನ್ನು ನೋಡಿ ಎಲ್ಲ ದೇವರುಗಳು ಮತ್ತು ಋಷಿಗಳು ಅವನನ್ನು ಹೊಗಳಿ ಹಾಡಲು ಪ್ರಾರಂಭಿಸಿದರು. ಎಲ್ಲರ ಕೋರಿಕೆಯ ಮೇರೆಗೆ ಭಗವಾನ್ ವರಾಹನು ಭೂಮಿಯನ್ನು ಹುಡುಕಲು ಪ್ರಾರಂಭಿಸಿದನು. ನಂತರ ವರಾಹನು ಸಮುದ್ರದಲ್ಲಿ ಭೂಮಿಯಿರುವುದನ್ನು ಕಂಡುಕೊಂಡನು. ನಂತರ ಅವನು ಸಮುದ್ರಕ್ಕೆ ಹಾರಿ ತನ್ನ ಹಲ್ಲುಗಳ ಮೇಲೆ ಭೂಮಿಯನ್ನು ಹೊತ್ತುಕೊಂಡು ಹೊರಗೆ ಬಂದನು. ಇದನ್ನು ನೋಡಿದ ಹಿರಣ್ಯಾಕ್ಷನು ವಿಷ್ಣುವಿನ ವರಾಹ ರೂಪದೊಂದಿಗೆ ಯುದ್ಧವನ್ನು ಮಾಡಲು ಮುಂದಾಗುತ್ತಾನೆ. ಕೊನೆಯಲ್ಲಿ ಹಿರಣ್ಯಾಕ್ಷನು ವಿಷ್ಣುವಿನ ವರಾಹ ರೂಪದಿಂದ ಮರಣ ಹೊಂದುತ್ತಾನೆ. ಇದರ ನಂತರ ಭಗವಾನ್ ವರಾಹನು ತನ್ನ ಗೊರಸುಗಳಿಂದ ನೀರನ್ನು ನಿಲ್ಲಿಸಿ ಅದರ ಮೇಲೆ ಭೂಮಿಯನ್ನು ಇಟ್ಟನು. ನಂತರ ವಿಷ್ಣು ದೇವರು ವರಹ ಅವತಾರವನ್ನು ತೆಗೆದುಕೊಂಡ ದಿನವನ್ನೇ ನಾವು ವರಹ ಜಯಂತಿ ಎಂದು ಆಚರಿಸುತ್ತೇವೆ. ಈ ದಿನ ವಿಷ್ಣು ದೇವನ ವರಹ ರೂಪವನ್ನು ಪೂಜಿಸಲಾಗುತ್ತದೆ ಅಥವಾ ವಿಷ್ಣು ದೇವನನ್ನು ಕೂಡ ಪೂಜಿಸಬಹುದಾಗಿದೆ. ಈ ದಿನ ವರಹನನ್ನು ಪೂಜಿಸುವುದರಿಂದ ರಕ್ಷಣೆ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.